ಅದನ್ನ ಇವತ್ತು ಯಾವ ಒಬ್ಬ ಸಿಗ್ಮಂಡ್ ಫ್ರಾಯ್ಡನಂಥ ಆಧುನಿಕ ಮನೋವಿಜ್ಞಾನಿನೂ ಸಹಿತ ವಿಚಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನೀವು ಎಂ ಆರ್ ಐದಂಥ ಸ್ಕ್ಯಾನ್ಗಳು ಬಂದಿರಬಹುದು, ಆದ್ರೆ ಮನಸ್ಸಿನ ರೀತಿಯನ್ನ ಈ ದೇಶದ ಋಷಿ ಬಿಚ್ಚಿಟ್ಟಂಗೆ ಯಾರೂ ಬಿಚ್ಚಿಟ್ಟಿಲ್ಲ. ನಾವ್ ಅಂತೀವಿ ನೋಡ್ರಿ, ಹುಚ್ಚಿಡ್ದೈತಿ ನನಗೆ, ಸಾಕ್ ಸಾಕ ಹುಚ್ಚಿಡ್ದಂಗಾಗೈತೆ ಅಂತೀವಿಲ್ಲ ನಾವು. ಸಾಕ್ ಸಾಕಾಗೈತಿ ನನಗೆ, ಏನು ಮಾಡ್ಬೇಕನ್ನೋದು ಗೊತ್ತಾಗುವಲ್ದು, ಊರ್ ಬಿಟ್ಟು ಹೋಗ್ಬೇಕಂತ ಮಾಡಿನಿ ಅಂತ ಒಮ್ಮೆ ಅಂತಾನ, ನನಗೆ ಏನು ಮಾಡ್ಬೇಕಂತ ತಿಳಿಲಾರ್ದಂಗಾಗೈತಿ, ಸಂಸಾರ ಬಿಟ್ಟು ಹೋಗ್ಬೇಕಂತ ಒಮ್ಮೆ ಅಂತಾನ, ನನಗೇನು ದಿಕ್ಕ ತೋಚುವಲ್ದು, ಏನು ಮಾಡ್ಬೇಕಂತ ಹುಚ್ಚಾದಂಗಾಗಿ ನೋಡಂತ ಅಂತಾನಿಲ್ಲ ಮನುಷ್ಯ. ಎಲ್ಲರ ಜೀವನದಲ್ಲಿ ಈ ಭಾವನೆಗಳು ಬಂದಾವ ಇಲ್ಲ? ಹಿಂಗ್ಯಾಕೆ ಮನಸ್ಸಿಗೆ ಆಗ್ತೈತಿ ಅನ್ನೋ ಒಂದು ಅನಾಲಿಸಿಸ್ ಇದು. ಈ ದೇಶದ ಋಷಿ ಹೆಂಗ್ ಮನಸ್ಸ ಅಧಪತನ ಆಗ್ತೈತಿ, ಮನಸ್ಸಿನ ಅಧೋಗಮನ ಹೆಂಗಾಗ್ತೈತಿ, ಮನಸ್ಸು ಹೆಂಗ ಕೆಳಗೆ ಬೀಳ್ತೈತಿ ಅನ್ನೋದನ್ನ ಬರೀತಾನ ಅಂತ. ಮನಸ್ಸು ಹೆಂಗ ಊರ್ಧ್ವಗಮನ ಮಾಡ್ಕೋಬೇಕನ್ನೋದು ಒಂದು, ಮನಸ್ಸು ಹೆಂಗ ಕೆಳಗೆ ಬೀಳ್ತೈತಿ ಅನ್ನೋದನ್ನ ಡಿಸೆಕ್ಟ್ ಮಾಡ್ತಾನ. ಇವತ್ತು ನೀವು ಮೆಡಿಕಲ್ ಓದೋ ಹುಡುಗರು ಇರ್ಬೋದು ಅಥವಾ ಪಿ ಯು ಸಿ ಸೈನ್ಸ್ ಓದೋ ಮಕ್ಕಳಿಗೆ ಗೊತ್ತಿರ್ತದೆ. ಈ ಬಾಡಿ ಇರ್ತೈತಲ್ಲ, ಬಾಡಿ ಡಿಸೆಕ್ಟ್ ಮಾಡ್ತಾರೆ. ಅನಾಟಮಿ ಅಂತಾರ ಒಂದು ಮಾನವ ರಚನಾ ಶರೀರಶಾಸ್ತ್ರ ಅಂತ ಐತಿ, ಅದಕ್ಕೆ ಅನಾಟಮಿ ಅಂತ ಕರೀತಾರೆ. ಅಂದ್ರ ಈ ಮನುಷ್ಯನ ದೇಹವನ್ನು ಕೊಯ್ದು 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 ನೋಡು ಏನೈತಿ ಇದ್ರೊಳಗಂತ. ಹಂಗ ಈ ಮನಸ್ಸನ್ನ ಬಿಡಿಸಿ ಬಿಡಿಸಿ ಡಿಸೆಕ್ಷನ್ ಆಫ್ ಮೈಂಡ್ ಅದನ್ನ ಈ ದೇಶದ ಋಷಿ ಮಾಡ್ತಾನೆ. ಎಷ್ಟು ಸುಂದರವಾಗಿ ಮಾಡ್ತಾನಂದ್ರ ಈ ಮನಸ್ಸು ಹೆಂಗ ಕೆಳಗೆ ಬಿತ್ತು ಅನ್ನೋದು ಡಿಸೆಕ್ಟ್ ಮಾಡ್ತಾನ ಅಂತ. ಮನಸ್ಸು ಹೆಂಗ ಕೆಳಗೆ ಬಿತ್ತಪ್ಪ, ಯಾಕೆ ಮನುಷ್ಯ ಹುಚ್ಚಾದಂಗ ಆಗ್ತಾನ, ಯಾಕೆ ಮನುಷ್ಯನಿಗೆ ಜೀವನ ಬೇಸರ ಆಗ್ತೈತಿ, ಯಾಕೆ ಮನುಷ್ಯನ ಜೀವನದಲ್ಲಿ ಉದ್ವಿಗ್ನತೆಗಳು ಶುರುವಾಗ್ತಾವ, ಇದನ್ನ ಆತ ಸುಂದರವಾಗಿ ಬರೀತಾನ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೆ ಶೋಪಜಾಯತೆ, ಸಂಗಾತ್ ಸಂಜಾಯತೆ ಕಾಮಃ, ಕಾಮಾತ್ ಕ್ರೋಧೋಭಿಜಾಯತೆ, ಕ್ರೋಧಾತ್ ಸ್ಮೃತಿ ವಿಭ್ರಮಃ, ಸ್ಮೃತಿಭ್ರಂಶಾತ್ ಬುದ್ಧಿನಾಶಃ, ಬುದ್ಧಿನಾಶಾತ್ ಪ್ರಣಶ್ಯತಿ. ಇದು ಸೈಕಲಾಜಿಕಲ್ ಡಿಸೆಕ್ಷನ್. ಅವ ಏನು ಬರೀತಾನ ಅಂದ್ರ, ಈ ಮನಸ್ಸು ಹೆಂಗ ಕೆಳಗೆ ಬೀಳ್ತೈತಿ, ಮನಸ್ಸು ಹೆಂಗ ಜಾರ್ತೈತಿ ಅಂತ ಒಂದು ಸುಂದರವಾದ ಅನಾಲಿಸಿಸ್. ಏನೂ ಇಲ್ಲ, ಅವ ಬಹಳ ಚಲೋ ಅದಾನ, ಒಳ್ಳೆ ಮನುಷ್ಯ, ದಿವಸ ಗುಡಿಗೆ ಹೋಗ್ತಾನ, ಎಲ್ಲ ಪೂಜೆ ಮಾಡ್ತಾನ, ಎಲ್ಲ ಮಾಡ್ತಾನ. ಖರೆ ಸುಮ್ಮನ ಯಾರೋ ಒಬ್ಬರು ಹೋದ್ರ ಮುಂದ ಹೋದ ಕೂಡ್ಲೆ ಅಂದ ಇವ್ರು ಚಂದ ಅದಾರ ಅಂದ. ಏನೂ ಇಲ್ಲ, ಸುಮ್ಮನೆ ಚಂದ ಅದಾರ ಅಂದ ಅಷ್ಟೆ. ಅವ್ರು ಚಂದ ಅದಾರ ಅಂದ, ಅವ್ರು ಹೋದ್ರು, ಕಣ್ಣಾಗ ಅವ್ರ ರೂಪ ಕುಂತು. ಅವ್ರಿಲ್ಲ ಮುಂದ, ಯಾರಿಗೆ ಚಂದ ಅದಾರ ಅಂದಿದ್ನಲ್ಲ ಅವ್ರ ರೂಪ ಕಣ್ಣಾಗ ಕುಂತು. ಹಂಗ ಮನುಷ್ಯನೊಳಗೊಂದು ಕಲ್ಪನಾ ಕಟ್ಕೊಂಡ, ಇವ್ರನ್ನ ಹಂಗ ನಾನು ಮದ್ವಿ ಮಾಡ್ಕೊಂಡ್ರೆ ಚಂದ ಆಗ್ತಿತ್ತೇನೋ ಅಂತ ಒಂದು ಅಟ್ಯಾಚ್ಮೆಂಟ್ ಶುರು ಆತ. ಇವ್ರು ನನ್ನ ಜೊತೆ ಇದ್ರೆ ಚಲೋ ಆಗ್ತಿತ್ತೇನೋ, ಇವ್ರಿಗೆ ಮದುವೆ ಮಾಡ್ಕೊಂಡ್ರೆ ಚಲೋ ಆಗ್ತಿತ್ತೇನೋ ಅಂತ ಹಿಂಗ ಕಲ್ಪನಾ ಕಟ್ಟಕ್ ಶುರು ಮಾಡೋದು.
ಒಂದು ಅಟ್ಯಾಚ್ಮೆಂಟ್ ಶುರು ಆತ್ ನೋಡ್ರಿ. ಅದಕ್ ಅದಕ್ಕೇನಂತಾರ ಅಂದ್ರ ಅದಕ್ ಸಂಘ ಅಂತಾರ. ಸಂಗಸ್ತೆ ಶೂಪಜಾಯತೆ. ಮನಸ್ಸಿನೊಳಗ ಒಂದು ಅಟ್ಯಾಚ್ಮೆಂಟ್ ಶುರು ಆತು, ಪ್ರಿಂಟ್ ಶುರು ಆತು, ಹಳ್ಳ ಮಳ್ಳ ಹಳ್ಳ ಮಳ್ಳ. ಏನ್ ಅವನ ಮನಸ್ಸಿನೊಳಗೆ ಇತ್ತಲ್ಲ, ಮೊದಲು ಏನೂ ಇರ್ಲಿಲ್ಲ, ಸುಮ್ಮನೆ ಚಂದ ಐತಂದಿದ್ದ. ಆಮೇಲೆ ಸಂಪರ್ಕ ಶುರುವಾತು, ವಿಷಯ ಮತ್ತು ಮನಸ್ಸಿನ ಸಂಪರ್ಕ. ಸಂಗಾತ್ ಸಂಜಾಯತೆ ಕಾಮಃ. ಮೂರನೇದೇನಾತು ಅಂದ್ರ, ಯಾವಾಗ ಆ ವಸ್ತುವಿನ ಚಿಂತನೆ ಮನಸ್ಸಿನೊಳಗೆ ಜಾಸ್ತಿ ಆತಲ್ಲ, ಅದನ್ನ ಪಡಿಬೇಕು ಅಂತ ಶುರುವಾತು, ಅದ್ರ ಜೊತೆಗೆ ನಾ ಇರಬೇಕು ಅಂತ ಶುರುವಾತು. ಯಾವ ವಸ್ತುವನ್ನು ನಾನು ಸುಮ್ಮನೆ ಚಂದ ಐತೆ ಎಂದಿದ್ದೆ ಅದನ್ನು ಬಯಸಬೇಕು ಅನ್ನೋದು ಬಯಕೆ ಹುಟ್ಟುತ್ತಲ್ಲ, ಈ ಬ್ಲೈಂಡ್ ಲಸ್ಟ್, ಇದಕ್ಕೆ ಕಾಮ ಅಂತ ಕರೆದ್ರು. ಕಾಮ ಅಂದ್ರೆ ಮತ್ತೇನಲ್ಲ, ಕಾಮ ಅಂದ್ರ ಒಂದು ಅಂಧ ಬಯಕೆ ಅಷ್ಟೇ. ಅದು ನೀ ಏನಾರ ಬಯಸು, ನಿನ್ನ ಮನಸ್ಸು ಚಂದ ಇದ್ದವ್ರನ್ನ ಬಯಸ್ತು ಅದು ಕಾಮವೇ, ನಿನ್ನ ಮನಸ್ಸು ಕುರ್ಚಿ ಬಯಸ್ತು ಅದು ಕಾಮವೇ, ನಿನ್ನ ಮನಸ್ಸು ಊರ್ ಮುಂದಿನ ಆಸ್ತಿ ಬಯಸ್ತು ಅದು ಕಾಮವೇ. ಕಾಮ ಅಂದ್ರ ಇಷ್ಟ, ಏನಾರ ಆಗ್ಲಿ ಇದನ್ನು ಪಡ್ಕೋಬೇಕು ಅನ್ನೋದು ಹುಟ್ಟತೈತಿ ನೋಡ್ರಿ, ಅದು ಕಾಮ. ಇಲ್ಲಿ ಬಂದ ಮೇಲೆ ಏನಾಗ್ತೈತಿ ಅಂದ್ರ, ಎಷ್ಟು ಚಲೋ ಹೇಳ್ತಾರ ನೋಡ್ರಿ ಅವ್ರು. ಮನುಷ್ಯನ ಮನಸ್ಸು ಈ ಹಂತಕ್ಕೆ ಬಂದಿಂದ ಎರಡು ರೂಪ ತಾಳತೈತಿ. ಒಂದು, ನಾವು ಬಯಸಿದ್ದು ಪಡ್ಕೊಂತೀವಿ, ಇಲ್ಲ ಪಡೆಯದೆ ಇರ್ತೀವಿ. ಎರಡ ಸಾಧ್ಯ ಇಲ್ಲ, ಇದಕ್ಕಿಂತ ಬಿಟ್ಟು ಮತ್ತೇನೂ ಇಲ್ಲ. ಒಂದು ಪಡಿತೀವಿ, ಇರದೇ ಇದ್ರೆ ಪಡೆಯುವುದಿಲ್ಲ. ಈಗ ಒಂದು ಎಲೆಕ್ಷನ್ ಬರ್ತೈತೆ ಅಂತ ತಿಳ್ಕೊಳ್ಳಿ, ನಿಮ್ಮಲ್ಲಿ ಸೀಟ್ ಒಂದ ಇರ್ತೈತಿ, ನಿಂದ್ರವ್ರು ಹತ್ತು ಮಂದಿ ನಿಂದಿರ್ತಾರೆ. Desires are many, desirable object is one. ಕುರ್ಚಿ ಒಂದ ಐತಿ, ಆಸೆ ಪಡೋರು ಹತ್ತು ಮಂದಿ ಅದಾರ. ಹತ್ತು ಮಂದಿ ಸಿಗ್ತೈತೇನ? ಸಿಗೋದು ಒಬ್ಬನಿಗೆ, ಆದ್ರೆ ಒಂಬತ್ತು ಮಂದಿಗೆ ಡಿಸಪಾಯಿಂಟೆಡ್ ಆಗ್ತಾರೆ. ಒಂದು ಕನ್ಯಾ ಇರ್ತೈತಿ ಚಲೋ ಊರಾಗ, ಇಪ್ಪತ್ತು ಮಂದಿ ನೋಡಾಕ್ ಹೋಗಿರ್ತಾರ, ಸಿಗೋದು ಒಬ್ಬನಿಗೆ, ಹತ್ತೊಂಬತ್ತು ಮಂದಿನೂ ಬಯಸಿರ್ತಾರ, ಆದ್ರೆ ಡಿಸಪಾಯಿಂಟ್ ಆಗ್ತಾರೆ, ಸಿಗುದಿಲ್ಲ ಹತ್ತೊಂಬತ್ತು ಮಂದಿ. ಈ ಯಾರು ಪಡ್ಕೊಳ್ಳೋದಲ್ಲ ಅವ ಏನ್ ಮಾಡ್ತಾನ ಅಂದ್ರ, ನನಗ್ ಸಿಗಲಿಲ್ಲ ಅಂದ್ರ ಅವನಿಗೂ ಸಿಗಬಾರ್ದು, ನಾ ಗೆದಿಲಿಲ್ಲ ಅಂದ್ರೆ ಪರವಾಗಿಲ್ಲ, ಅವ ಗೆದಿಬಾರ್ದು, ನಾ ಠೇವಣಿ ಕಳ್ಕೊಂಡ್ರೆ ಪರವಾಗಿಲ್ಲ, ಒಟ್ಟು ಅವನು ಸೋಲಿಸಬೇಕು. ಇದು ಏನಿದು ಕ್ರೋಧ ಶುರುವಾತು ಮನಸ್ಸಿನೊಳಗೆ. ಮೊದಲ ಬಯಕಿತ್ತು, ನನಗ ಕನ್ಯಾ ಸಿಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಅವನಿಗೆ ಸಿಗಬಾರ್ದು. ಈ ಎಸಿ ಡುಗ್ಗ ಓದೆಲ್ಲ ಓದ್ತೀವಿ ಇಲ್ಲಿ ಪೇಪರ್ನಾಗ, ಎದಕ್ ಬರ್ತೈತಿ ಇದು ಅಂದ್ರೆ, ನನಗ್ ಸಿಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಆದ್ರೆ ಇನ್ನೊಬ್ರಿಗೆ ಸಿಗಬಾರ್ದು. ಇದು ಏನು ಕ್ರೋಧ ಶುರುವಾತು ಮನುಷ್ಯನಿಗೆ.
ಕ್ರೋಧ ಎಲ್ಲಿ ಹುಟ್ಟತೈತಿ ಅಂದ್ರ ನೋಡಿ, ನಮಗೆಲ್ಲ ಸಿಟ್ಟು ಬರ್ತದ. ಸಿಟ್ಟು ಎಲ್ಲಿ ಹುಟ್ಟತೈತಿ ಅಂದ್ರ ಬೇಕು ಮತ್ತು ಪಡೆಯದಿರುವಿಕೆ. ನಾನು ಬಯಸ್ತೀನಿ, ಅದು ಸಿಗುವುದಿಲ್ಲ. ಬಯಸುವಿಕೆ ಮತ್ತು ಸಿಗದಿರುವಿಕೆಯ ಮಧ್ಯದಲ್ಲಿ ಮನುಷ್ಯನಿಗೆ ಸಿಟ್ಟು ಉತ್ಪತ್ತಿ ಆಗ್ತದೆ, ಕ್ರೋಧ ಹುಟ್ಟತೈತಿ ಅಲ್ಲಿ. ನಾ ಬೇಕಂತೀನಿ, ಅದು ಸಿಗುದಿಲ್ಲ, ಅವಾಗ ಸಿಟ್ಟು ಬರಾಕ್ ಶುರು ಆಗ್ತೈತಿ ಮನುಷ್ಯ. ನೋಡ್ರಿ, ಎಲ್ಲಿ ಆಸೆ ಹುಟ್ಟತೈತಿ, ಎಲ್ಲಿ ಸಿಟ್ಟು ಬರ್ತೈತಿ, ಹೆಂಗ್ ಚಂದ ಬರೀತಾರ ನೋಡಿ ಅವರು. ಯಾವಾಗ ಸಿಟ್ಟು ಬಂತು ಅದು ಸಿಗುದಿಲ್ಲಲ್ಲ, ಅದರ ಬಗ್ಗೆ ಮೋಹ ಶುರು ಆಗ್ತದೆ. ನನಗೆ ನನ್ನ ಪ್ರಾಣ ಹೋಗ್ಲಿ, ನಾ ಏನು ಬಯಸಿನಿ ಅದನ್ನು ಪಡೆದೇ ತೀರಬೇಕನ್ನೋದಕ್ಕೆ ಮೋಹ ಅಂತ ಕರೆದ್ರು. ಯಾವಾಗ ಮೋಹ ಉತ್ಪತ್ತಿ ಆತೋ ಸ್ಮೃತಿ ಹೋಗ್ತೈತಂತ. ಸ್ಮೃತಿ ಅಂದ್ರ ನೀ ಏನು ಓದಿ ತಿಳ್ಕೊಂಡು ಎಲ್ಲ ಶಾಸ್ತ್ರ ಕೇಳಿ ಧರ್ಮ ಕೇಳಿ, ಆದ್ರೂ ಆ ಕ್ಷಣದೊಳಗ ಯಾರಿಗೋ ಬೈದು ಬಿಡ್ತಾನ, ಯಾರಿಗೋ ಹೊಡಿತಾನ, ಯಾರಿಗೋ ಕೊಲೆ ಮಾಡ್ತಾನ. ಯಾಕೋ ಹಿಂಗ್ಯಾಕ್ ಮಾಡ್ದೆ ಅಂದ್ರೆ ಎಲ್ಲಿ ಹೋಗಿತ್ತಾನ ಗೊತ್ತಾಗ್ಲಿಲ್ಲ ನೋಡ್ ನನಗ ಅಂದ್ರೆ ಸ್ಮೃತಿ ಕಳ್ಕೊಂತಾನ. ಅವಾಗ ಏನು ತಿಳ್ಕೊಂಡನ ಅದು ಗೊತ್ತಾಗುದಿಲ್ಲ, ಸ್ಮೃತಿ ನಾಶ. ಕೊನೆಗೇನಾಗ್ತದೆ? ಬುದ್ಧಿನಾಶ. ಕೊನೆಗೆ ಬುದ್ಧಿ ಅಂದ್ರೆ ಏನು ಮಾಡಬೇಕು ಏನು ಮಾಡಬಾರ್ದು, ಇದು ಬುದ್ಧಿ. ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ತಿಳಿಸೋದು ಬುದ್ಧಿ. ಸ್ಮೃತಿ ನಾಶ ಆತು ಅಂದ್ರ ನಿಂದ ಹಿಂದಿಂದ ಪಾಸ್ಟ್ ಅದನ್ನು ಕಳ್ಕೊಂತಿ. ಬುದ್ಧಿ ನಾಶ ಆತು ಅಂದ್ರೆ ಮುಂದೆ ಏನು ಮಾಡ್ಬೇಕಂತ ಗೊತ್ತಾಗೋದಿಲ್ಲ, ಬುದ್ಧಿ ನಾಶ ಪ್ರಣಶ್ಯತಿ. ಹಿಂಗ ಮನುಷ್ಯನ ಜೀವನ ಕೊಲ್ಯಾಪ್ಸ್ ಆಗಿ ಹೋಗ್ತೈತಿ, ಹುಚ್ಚರ ಅಡ್ಡಾಡ್ದಂಗೆ ಅಡ್ಡಾಡ್ತಾನಂತ. ಇದು ಸೈಕಾಲಜಿಕಲ್ ಡಿಸೆಕ್ಷನ್. ಎಷ್ಟು ಸುಂದರವಾಗಿ ಬರೆದ್ರು ನೋಡ್ರಿ. ಏನೂ ಇರ್ಲಿಲ್ಲ, ಸುಮ್ಮನೆ ಒಂದು ಈಗ ನೀವೊಂದು ಬಾವಿ ಇರ್ತೈತಿ, ಬಾವಿಯೊಳಗ ಒಂದು ಸುಮ್ಮನೆ ಸಣ್ಣ ಕಲ್ಲು ಒಗಿರಿ, ಬಾವಿ ಐವತ್ತು ಫೀಟ್ ಇರ್ತೈತಿ, ಒಂದು ಸಣ್ಣ ಕಲ್ಲು ಒಗಿರಿ, ಅದು ಬಾವಿ ತುಂಬಾ ತೆರೆ ಹೇಳ್ತಾವ ಅದು, ಹೌದಲ್ಲ? ಅದ್ರ ತರಂಗಗಳು ಬಾವಿ ತುಂಬಾ ಹೋಗ್ತಾವ. ಹಂಗ ಮನಸ್ಸನ್ನೋದೊಂದು ಬಾವಿ, ಈ ಬಾವಿಯೊಳಗ ಬಯಕೆ ಅನ್ನುವಂಥ ಒಂದು ಸಣ್ಣ ಕಲ್ಲು ಹೋಗಿದ್ರೆ ಸಾಕು, ಅದ್ರ ತರಂಗ ವ್ಯಕ್ತಿತ್ವದ ತುಂಬಾ ಬರ್ತಾವ, ಕೆಡಿಸ್ತಾವ. ಅದು ಬುದ್ಧಿ ಕೆಟ್ಟ ಹೋಗ್ತದೆ, ಬುದ್ಧಿ ನಾಶ ಮಾಡ್ತದ ಮನುಷ್ಯಾಗ. ಗೊತ್ತಿರ್ಬೇಕು ಮನುಷ್ಯಾಗ ಯಾವುದು ಸರಿ ಯಾವುದು ತಪ್ಪ ಅನ್ನೋದು ಬುದ್ಧಿ ನಿರ್ಣಯ ಮಾಡ್ತೈತೆ. ನಾಟಕ ನೋಡಕ್ ಹೋಗ್ಯಾನ, ನಾಟಕ ನೋಡಕ್ ಹೋಗಿ ಎಷ್ಟು ತಲ್ಲಿನಾಗ್ಯಾನ ನಾಟಕದಾಗ ಅಂದ್ರ, ಬಣ್ಣ ಹಚ್ಕೊಂಡವ್ರು ನೋಡ್ದ ನೋಡಿ ನಮ್ಮ ಮನ್ಯಾನವ್ರು ಚಂದಿಲ್ಲ ಅಂದ. ಬಣ್ಣ ಹಚ್ಕೊಂಡವ್ರು ನೋಡಿ ಮನ್ಯಾನವ್ರು ಚಂದಿಲ್ಲ ಅಂದ. ಸ್ವಲ್ಪ ಗೊತ್ತಾಗಬೇಕಲ್ಲ ಈ ಬುದ್ಧಿಗೆ, ಬಣ್ಣ ಹಚ್ಕೊಂಡವ್ರು ಯಾರು, ನಿನ್ನ ಬದುಕಿಗೆ ಬಣ್ಣ ಕೊಟ್ಟವ್ರು ಯಾರು ಅನ್ನೋದು ಬುದ್ಧಿಗೆ ಗೊತ್ತಾಗ್ಬೇಕಾಗ್ತದೆ ಒಂದು ಕ್ಷಣ ಮನುಷ್ಯ. ಮನುಷ್ಯನೇ ಒಂದು ಕ್ಷಣ ವಿಚಾರ ಮಾಡು, ಬಣ್ಣ ಹಚ್ಕೊಂಡವ್ರು ಚಂದ ಅಂತ ತಿಳ್ಕೊಂಡು ಬಣ್ಣ ಕೊಟ್ಟವ್ರನ್ನ ಮರ್ಯಾಕ್ ಹೋಗಬೇಡ. ಹಚ್ಕೊಂಡ ಬಣ್ಣ ಅಳಿತೈತಿ, ನಿನಗೆ ಬದುಕಿಗೆ ಬಣ್ಣ ಕೊಟ್ಟವ್ರು ಖಾಯಂ ಉಳಿತಾರ ಅನ್ನೋ ಜ್ಞಾನ ಇರಬೇಕು. ಇದು ಬುದ್ಧಿ. ಇದು ಇರದೆ ಹೋದ್ರ ಪ್ರಣಶ್ಯತಿ ಅಷ್ಟೇ.
ಇದು ಗೊತ್ತಿರಬೇಕು ಮನುಷ್ಯ. ಮತ್ತೆ ನೀವು ಅನ್ಬೋದು, ಹಂಗಂದ್ರೆ ಮತ್ತೇನು ಆಶೆ ಗೀಶೆ ಏನು ಇರಬಾರ್ದಂದ್ರೆ ಮನುಷ್ಯಾಗ ಏನು ಎಲ್ಲ ಬಿಟ್ಟು ಹಿಮಾಲಯಕ್ಕೆ ಹೋಗಂದ್ರೆ ನೀವು ಎಲ್ಲ ಅಂಗಡಿ ಮಾಡಿ ವ್ಯಾಪಾರ ಮಾಡಿ ಆಸ್ತಿ ಹಿಡ್ದೀವಿ, ಮುಂದೆ ಇನ್ನೂ ನಮ್ಮ ಎಲ್ಲ ಬೇರೆ ಬೇರೆ ಅದಾವ. ಹಾಗಲ್ಲ, ಮನುಷ್ಯನಿಗೆ ಆಸೆ ಇರಲೇಬೇಕು. ಆಸೆ ಬದುಕಿನ ಜೀವಾಳ ಇದು. ಆಸೆ ಇರದೇ ಇದ್ದರೆ ಬದುಕಿಗೆ ಬೆಲೆನೇ ಇಲ್ಲ, ಬದುಕಿಗೆ ಅರ್ಥ ಇಲ್ಲ ಅಷ್ಟು. ಆಶೆ ಇರಬೇಕು. ಆಶಾ ಜೀವದಾಯಿನಿ ಇದು. ಮನುಷ್ಯ ಉತ್ಸಾಹ ಬರುವುದೇ ಆಶೆಯಿಂದ. ಆಶಾ ಇರಬೇಕು ಹೊರತು ದುರಾಶೆ ಇರಬಾರ್ದು, ನಿರಾಶೆ ಇರಬಾರ್ದು. ಆಶೆ ಇರಬೇಕು, ಸದಾಶೆ ಇರಬೇಕು. ನಿರಾಶೆನೂ ಇರಬಾರ್ದು, ದುರಾಶೆನೂ ಇರಬಾರ್ದು, ಸದಾಶೆ ಇರಬೇಕಷ್ಟೇ ಮನುಷ್ಯಗ. ಅದು ಬದುಕಿಗೆ ಬಹಳ ಬೆಲೆ ಕೊಡುವಂಥದ್ದು. ಗೊತ್ತಾಗ್ತೈತಿಲ್ಲ? ದುರಾಶೆ ಇರಬಾರ್ದು, ನಿರಾಶೆನೂ ಇರಬಾರ್ದು, ಸದಾಶೆ ಇರಬೇಕು. ಈಗ ನಾವೊಂದು ಊರಾಗ ಚಂದ ಮನೆ ಕಟ್ಕೋಬೇಕು ಅನ್ನೋದು ಏನು ತಪ್ಪಲ್ಲ ಇದ್ರಾಗ, ಇದು ಸದಾಶಯ. ಈಗ ಒಂದು ಸಣ್ಣ ಏನೂ ತಿಳಿಯದಂಥ ಒಂದು ಗುಬ್ಬಿನೂ ಸಹಿತ ಚಲೋ ನಡಿಬಾರ್ದು ಅನ್ನೋದಿರಬಾರ್ದು, ಅದು ದುರಾಶೆ ಮನುಷ್ಯ.